ನಮ್ಮ ಅಣ್ಣ ಬಂದ್ರಿ ಮತ್ತೆ ಹತ್ತಂಬರ್ರಿ ಈಗ ಹತ್ತಿ ಬಿಡಂಬರ್ರಿ ಗಾಡಿ ಬಿಡಂಬರ್ರಿ ಮುಂದಕ್ಕೆ. ಎಲ್ಲಿಗೆ ಹೊಂಟಿವಪ್ಪ ಅಂದ್ರೆ ನಾನು ನಮ್ಮ ಅಣ್ಣ ಸೇರಿ ಮುದಗಲಿಗೆ ಹೊಂಟೀವಿ. ಏನೋ ಸ್ವಲ್ಪ ಅದೊಂದು ಒದಕಿ ಬಟ್ಟೆ ಮತ್ತು ತಗೋಬೇಕಂತ್ರಿ, ಹಂಗೆ ಸ್ವಲ್ಪ ಸಕ್ಕರೆ ಒಸಿಂದ ಹಂಗೆ ಬಂದು ಬಿಡಮ್ರಿ ಅಂತ ಹೊಂಟೀವಿ ರೀ. ಹೊಂಟೀವಿ. ಮೊದ್ಲುಗುಂದಿ ನೇಚರ್ ನೋಡ್ರಿ, ಇದು ಮೊದ್ಲುಗುಂದಿ ನೇಚರ್ ಬಗ್ಗೆ ಮಾತಾಡಂಗಿಲ್ಲ. ಇದು ಮೊದ್ಲುಗುಂದಿ ರೀ. ಮೊದ್ಲುಗುಂದಿ ಬಂದೀವಿ ರೀ. ಎಲ್ಲಿ ಸ್ಕೂಟಿ ಬಿದ್ದು ಬಿಡ್ತಾನಂಗೆ ಬಿಡ್ತ್ರಿ ಇಲ್ಲಿ ಹಂಪಿಗೆ. ಯಾಕಂದ್ರೆ ನಮ್ಮ ಅಣ್ಣಗನ ಹೊಡಿತಾನೆ ರೀ, ದೊಡ್ಡ ಬೈಕೆಲ್ಲ ಕಾರ್ ಗೀರ್ ಎಲ್ಲ ಹೊಡಿತಾನೆ. ಆದ್ರೆ ಏನು ಮಾಡ್ತೀರಿ, ಸ್ಕೂಟಿ ಒಂದು ಸ್ವಲ್ಪ. ಮತ್ತು ಅದು ಬಿಟ್ಟು ಮುಂದೆ ಬಂದ್ವಿ ರೀ. ಮ್ಯಾಗಲಪೇಟೆ ನೋಡ್ರಿ, Mudgal ಮ್ಯಾಗಲ್ಪೇಟೆ ಮ್ಯಾಗಲ್ಪೇಟೆ ಬಂದ್ವಿ ರೀ. ಮ್ಯಾಗಲ್ಪೇಟೆಗೆ ಬಂದೀವಿ ರೀ. ಇಲ್ಲೆಲ್ಲ ಇನ್ನೂ ಜನಗಳ ಜನಗಳ ಅನ್ನಕ್ಕೇನೈತ್ರಿ, ನಾವು ಎದ್ದೀವಿ ಅವ್ರು ಎದ್ದಾರ, ಹೌದಿಲ್ಲ? ಮತ್ತು ನಾವು ಕರ ಸ್ವಲ್ಪ ಲೇಟಾಗಿ ಎದ್ದೇಳ್ತೀವಿ ರೀ. ಈಗ ಅನ್ಕರ ಭಾಳ ಸೊಂಬತನ ಕಲ್ತು ಬಿಟ್ಟಿವಿ, ಹಂಗಾಗಿ ಲೇಟಾಗಿ ಎದ್ದೇಳ್ತೀವಿ ರೀ. ಇಲ್ಲಿ ಬಂದ್ವಿ ರೀ. ಮತ್ತು ಹಿಂಗೆ ರೈಟಿಗೆ ಹೋದ್ರೆ Mudagal Kote ರೀ ಕಾಣಿಸ್ತೈತಿ. ಇಲ್ಲೇ ಬ ಸೈಡ್ ಕಾಣಿಸ್ತೈತೆ, ಮತ್ತು ಅಲ್ಲೋ ತೋರಿಸ್ನ ಅಂಕ್ಲಿ ಮಾಡಿದ ಕಮಾನ ರೀ ಇದು. ಬಂದು ನೋಡ್ರಿ Mudagal Kote, Kote ಎಂಟ್ರೆನ್ಸ್ ರೀ. ಯಾಕಂದ್ರೆ ಈಗೆಲ್ಲ moram ಪ್ರಯುಕ್ತ ಎಲ್ಲ ರಶ್ ಇರುತ್ತೆ ರೀ, ಇಲ್ಲೆಲ್ಲ ಪೊಲೀಸರು ಇರ್ತಾರ. ಮತ್ತು ಮುಂದೆ ಹೋಗಂಬರಿ. ಮುಂದೆ ಹೋದಂಗೆಲ್ಲ ಏನೈತ್ರಿ Kote ನೋಡ್ರಿ, ಹೆಂಗೆಲ್ಲ ಸುತ್ತಲೂ ಐತ್ರಿ. ಎರಡು ಸ್ಟೆಪ್ ಅದ Kote ಸುತ್ತಲೂ. ನಾ ನೋಡ್ರಿ, ಆದ್ರೆ ಅದೇನ್ರಿ ಒಂದು ಲೆಕ್ಕಕ್ಕೆ ಮೇಡಮು ಅಂತ ಏನು ಚಂದಿಲ್ಲ. ಹ್ಞೂ ಬಂದ್ರಿ ಹಿಂಗಾಸಿ ಇಲ್ಲ ನಮ್ಮ ಅಣ್ಣ ಏನೋ ಒದಕಿ ಬಟ್ಟೆ ತಗೋಬೇಕಂದಲ್ರಿ, ಅಲ್ಲಿಗೆ ಹೊಂಟೀವಿ ರೀ ಡೈರೆಕ್ಟಿಗೆ. ಅಲ್ಲಿಗೆ ಹೋಗಿ ಆಮೇಲೆ ಒದಕಿ ಬಟ್ಟೆ ತಗೊಂಡು ಆಮೇಲೆ ಸಕ್ಕರೆ ಓಸಕ್ಕೆ ಹೋಗ್ಬೇಕಂತ ಐತ್ರಿ ಪ್ಲಾನ್. ಮತ್ತು ಮುಂದೆ ಹೆಂಗಾಗುತ್ತೋ ಹಂಗೆ ಹೊಂಟೀವಿ ರೀ ಹೊಂಟೀವಿ. ಇನ್ನು ನಮ್ಮ ಅಣ್ಣಂಗೆ ಕೇಳಿದ್ರಿ, ಎಲ್ಲೈತಿ ಒದಕಿ ಬಟ್ಟೆ ಅಂತ ಅಂದ್ನಿ. ಇನ್ನೂ ಮುಂದೈತೆ ಬಾಲಿ, ಏನು ಏನು ಬೇಸರ ಬಿಡ್ತೇನೆ ಇಷ್ಟಕ್ಕಂದ. ಎಲ್ಲಿ ತಗೋರಣ ಹಂಗೆ ಮತ್ತೆ ಏನು ಮಾಡ್ತಿ, ಬಂದ್ಬಿಟ್ಟು ನೀ ಹೆಂಗಿದ್ರು ಇರ್ಬೇಕಲ್ಲ ಅಂತಂದು ಕುಂತ್ಕೊಂಡೆ ರೀ. ಕುಂತ್ಕೊಂಡ್ ಬಳಿಕ ಇಲ್ಲೇ ಇಲ್ಲಿ ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಅಂತ ಕರ್ಕೊಂಡು ಕರ್ಕೊಂಡು ಬಂದ್ರಿ. ಮತ್ತು ಯಾಕೋ ನಿಮಗೆ ಒಳ್ಳೆ ನಾನು ತೋರ್ಸಂಗತ್ರಿ ನೋಡು ತೋರ್ಸಿನ್ರಿ. ಬಂದು ನೋಡಿ ಇಳಿ ಅಂದ್ರಿ, ಹೇಳಿದ್ನೆ. ನಾನು ಅಂಗಡಿ ನೋಡ್ಬೇಕಂತ ಕ್ಯೂರಿಯಾಸಿಟಿ ಇತ್ತು ರೀ, ನೋಡಿದೆ. ಆದರೂ ಸಣ್ಣದ ಅಂಗಡಿ ಆದರೂ ಜಾಸ್ತಿ ರಶ್ ಇದೆ.
ಹ್ಞೂ ಎಲ್ಲ ಒದಕಿ ಬಟ್ಟಿನ ಆರ್ಸಕತ್ತೇನು ರೀ. ಆರ್ಸಿನ ಒಂದು ಅವು ಮೂರೇ ಐಟಮ್ ಇದ್ದವು ಅಂತ, ಮೂರೇ ಕಲರಪ್ಪ, ಮೂರೇ ಐಟಮ್ ಅನ್ನೋಕ್ಕಿಂತ ಮೂರೇ ಕಲರ್ ಇದ್ದವು. ಹಂಗೆ ಇದೆ ಮೂರೇ ಕಲರ್ನಾಗ ಅಂತಂದ. ಹೌದಾ ಅಂತ ನಾನು ಕೇಳಿದ್ನ. ಹಾಂ, ನಾನು ಇದು ಚಲೋ ಇಲ್ಲ ಅಂತಂದೆ. ಮತ್ತು ಆಮೇಲೆ ಇನ್ನೊಂದು ತೋರಿಸಿದ್ರು. ಹ್ಞೂ ಇದೆಲ್ಲ ಸುತ್ತಲೂ ಒಮ್ಮೆ ತೋರಿಸ್ಬೇಕಂತ ಅನ್ನಿಸ್ತ್ರಿ, ತೋರಿಸಿದ್ವಿ.
ಹೊಡೆದ್ಬಿಡು ಚಾನ್ಸ್.
ರೆಡ್ ಬೇಡ ಅಂದ.
ಬಸವಣ್ಣಂಗ ಏ ಉಜ್ವಲ, ಇದೊಂದು ಹಾಕಿ ಕೊಡು ಅವ್ರಿಗೆ ಬಸಣ್ಣಂಗ.
ಆಮೇಲೆ ಪಿಂಕ್ ಒಂದು ತೋರ್ಸಕ್ಕೆ ಬಂದ್ರೆ. ಹ್ಞೂ ಆಮೇಲೆ ಓಹೋ ಹಿಂಗದಲ್ಲ ಅಂತಂದ್ಬಿಟ್ಟು ಆಮೇಲೆ ಹಾಂ ಚೆನ್ನಾಗೈತೆ ತಗೋಣ ಅಂತಂದೆ. ನನಗೇನು ಗೊತ್ತಿಲ್ಲ ರೀ, ಹಂಗೆ ಆದರೂ ಚೆನ್ನಾಗೈತೆ ತಗೊಂಡೆ, ತೊಗೊಂಡ್ವಿ. ನಮ್ಮ ಅಣ್ಣ ಎಲ್ಲ ದುಡ್ಡು ಪೇ ಮಾಡಾಕತ್ನ. ಮತ್ತು ಅವ್ರು ಚೇಂಜ್ ಕೊಡ್ಬೇಕಲ್ಲ, ಅದಕ್ಕೆ ಅದ್ರ ಸಲುವಾಗಿ ನಿಂತೀರಿ. ಮತ್ತೆ ಅವ್ರು ದುಡ್ಡು ಕೊಟ್ಟ ಮೇಲೆ ಬಂದ್ಬಿಡ್ರಿ ಅಂತಂದ್ರಿ. ನಗ್ತಾನ್ರಿ ಅವ ನಮ್ಮ ಅಣ್ಣ. ಹ್ಞೂ ಎಲ್ಲ ಬಟ್ಟಿನ ಕೊಟ್ಟರು ಅವರು. ನಾವು ತಗೊಂಡು ಸ್ಕೂಟಿ ಒಳಗೆ ಇಟ್ಕೊಂಡು ಹೊಂಟ್ವಿ. ಈಗ ಎಲ್ಲಿಗೆ ಹೊಂಟೇವು ಅಂತ ಕೇಳ್ತೀರೇನ್ರಿ? ಹಾಂ ಹಾಂ ಹೊಂಟಿವಿ ನೋಡ್ರಿ ಈಗ ಸಕ್ಕರೆ ಹೊಸಕ್ಕೆ ಹೊಂಟಿವಿ ನೋಡ್ರಿ. ಹ್ಞೂ ಇಲ್ಲೇ ಮುಂದ್ಗಡೆ ಹೋದ್ರೆ ದರ್ಗಾ ಬರ್ತ್ರಿ. ಕೋಟೆ ಒಳಗೆ ಹೋಗ್ಬೇಕು. ಫಸ್ಟು ಕೋಟೆ ಬರ್ತಾ, ಆಮೇಲೆ ದರ್ಗಾ ಬರ್ತಾ. ಮತ್ತು ಇಲ್ಲಿ ಸಕ್ಕರೆ ಹೊಸಕ್ಕೆ ತೊಗೋಬೇಕಲ್ರಿ. ಸಕ್ಕರೆ ಸಕ್ಕರೆ ಹೊಸಕ್ಕೆ ನೋಡಾಕತ್ತಿದ್ದೀವಿ ರೀ. ಸಕ್ಕರೆ ಅಂಗಡಿ ಎಲ್ಲಿದ ಎಲ್ಲಿದ ಅಂತಂದು ಈ ಕಡೆನೂ ಇಲ್ಲ ಅಂತ ಬಿಟ್ವಿ. ಮತ್ತು ಇಲ್ಲೇ ಇದ್ದವು ರೀ, ತಬ್ಬಿದ್ವಿ ರೀ. ಅಮ್ಮನ ಹತ್ರ ಕೇಳಕತ್ತೀವಿ ರೀ ಈಗ.
ಅದೇ ಕೆತ್ತದ.
ಎರಡು ಎಷ್ಟು?
ಎರಡು ಎರಡು
ಇಪ್ಪತ್ತು ರೂಪಾಯಿ.
ಒಂದ
ಹ್ಞೂ, ಒಂದು ಇಪ್ಪತ್ತು.
ಹತ್ತು ರೂಪಾಯಿ, ಹದಿನಾರು ಗಂಟೆ ಇಪ್ಪತ್ತು ರೂಪಾಯಿನ?
ಇದು ಎರಡು ಇಪ್ಪತ್ತು, ನಲ್ವತ್ತು. ಕ್ಯಾರಿ ಬ್ಯಾಗ್ನೇ ಇಡಲಿ?
ಕೆರೆ ಮ್ಯಾಗ ಇಟ್ಕೊಡ್ರಿ.
ಯಾರು ಬೇಡ ಅಲ್ಲ, ಇಪ್ಪತ್ತು ರೂಪಾಯಿ ಚೇಂಜ್ ಅಲ್ಲ.
ಏ ನಲವತ್ತು ರೂಪಾಯಿ ಆತಲ್ಲ.
ಹ್ಞೂ
ಬನ್ನಿ.
ಅಣ್ಣ ಫೋನ್ಪೇ ಮಾಡಿ ನೋಡು. ನಮ್ಮವ್ವ ನನಗೂ ಸಕ್ಕರೆ ಹೊಸಮ್ಮ ಅಂದ್ಲ.
ಸರಿ, ಇಪ್ಪತ್ತು ರೂಪಾಯಿ.
ಹಂಗಾಗಿ ನಾನು ಅಣ್ಣಗ ಪೇ ಮಾಡಿ ಕಾಸಿ. ನಾನು ನಮ್ಮ ಅಣ್ಣ ಸೇರಿ moram ಪ್ರಯುಕ್ತ ಸಕ್ಕರೆ ಹೋಸಲು ಮುದಗಲ್ ಕೋಟೆಗೆ ಹೋಗ್ತೀವಿ. ಮತ್ತು ಅಲ್ಲಿ ಹೋದ ಬಳಿಕ ಅದರ ಇತಿಹಾಸ ತಿಳ್ಕೊಂಡು ಬನ್ನಿ ಫ್ರೆಂಡ್ಸ್. ಈ ಕೋಟೆ ಇದೆಲ್ಲ ಅತ್ಯಂತ ಬಲಿಷ್ಠವಾದ ಕೋಟೆ. ಇದ್ರ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ ಇದು ಬಂದ್ಬಿಟ್ಟು ಫ್ರೆಂಡ್ಸ್ ರಾಯಚೂರು ಜಿಲ್ಲಾ ಲಿಂಗಸೂರು ತಾಲೂಕಿನ ಹೋಬಳಿಯಲ್ಲಿ ಬರ್ತದೆ ಮುದಗಲ್ಲು. ಈ ಕೋಟೆಯ ಮಹತ್ವ ಬಂದ್ಬಿಟ್ಟು ಸಾವಿರದ ಐವತ್ಮೂರನೇ ಇಸ್ವಿಯಲ್ಲಿ ಮುದ್ದಪ್ಪ ರೆಡ್ಡಿ ಅನ್ನೋ ಜಮೀನ್ದಾರ ಕಟ್ಟಿಸಿದ ಕೋಟೆ ಇದು. ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ಸುಲ್ತಾನರಿಗೆ ಇದು ಅತ್ಯಂತ ಮಹತ್ವವಾದ ಒಂದು ಪ್ರತಿಷ್ಠೆಯ ಕೋಟೆಯಾಗಿತ್ತು.
ಮತ್ತು ಈ ಕೋಟೆ ವೀಕ್ಷಣೆ ಮಾಡೋದ್ರ ಮೂಲಕ ಮತ್ತು ಈ ಕೋಟೆಯ ಬಗ್ಗೆ ತಿಳಿಯೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಪ್ರವೇಶ ದ್ವಾರ. ಇದು ನಾವು ಅಂತೀವಲ್ಲ ಕದ ಅಂತಂದು, ಅದು ಇದು ಎಷ್ಟೋ ಪುರಾತನ ಆಗಿದ್ರೂ ನಮ್ಗೆ ನೋಡಲಿಕ್ಕೆ ಸಿಗ್ತಾ ಇದೆ ಫ್ರೆಂಡ್ಸ್. ಈ ಪ್ರವೇಶ ದ್ವಾರವನ್ನು ಎಲ್ಲ ಶತ್ರುಗಳು ಬಂದಾಗ ಡೋರ್ಗಳನ್ನೆಲ್ಲ ಕ್ಲೋಸ್ ಮಾಡುವುದ್ರ ಮೂಲಕ ನಮ್ಮ ರಕ್ಷಣೆಯನ್ನು ಅವಾಗ ಮಾಡ್ತಿದ್ರು. ಆ ಬಾಗಿಲು ಬಂದ್ಬಿಟ್ಟು ಐನೂರ ನಲವತ್ತ್ಮೂರು ವರ್ಷಗಳಷ್ಟು ಸುಮಾರು ಹಿಂದಿನ ಬಾಗಿಲುಗಳು. ಇವಾಗೆಲ್ಲ ಕೋಟೆ ಒಳಗೆಲ್ಲ ಮನೆ ಕಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ನೋಡಿ ಮನೆಗಳು ಎಷ್ಟು ಚೆನ್ನಾಗಿವೆ. ಇದು ಇನ್ನೂ ಪ್ರವಾಸಿಗರಿಗೆ ಅತ್ಯಂತ ಮಹತ್ವವಾದ ಕೋಟೆಯಾಗಿದೆ ಫ್ರೆಂಡ್ಸ್. ಒಂದು ವರ್ಷ ನಾನು ನೋಡಿದ್ದಿಲ್ಲ, ಆದರೂ ಇಲ್ಲಿ ಎಲ್ಲ ಹೇಗಿರುತ್ತೆ moram ಅಂತಂದು ನಮ್ಮ ಅಣ್ಣ ಕರ್ಕೊಂಬಂದ, ನೋಡಂಬ ಹಾರ ತಗೊಂಡು ಮತ್ತು ಸಕ್ಕರೆ ಸಂಭ್ರಮ ಅಂತ ಕರ್ಕೊಂಬಂದ. ಮತ್ತು ಬಂದ್ವಿ, ಬಂದ್ಬಿಟ್ಟು ಎಲ್ಲ ಇಲ್ಲೆಲ್ಲ ನೋಡಿದ್ರೆ ಅಬ್ಬಬ್ಬಬ್ಬ ಎಷ್ಟು ಜನ ಬಂದಿದ್ದಾರೆ ಅಂದ್ರೆ ನೋಡೋಕ್ಕೆ ಆಗ್ತಿಲ್ಲ, ಅಷ್ಟು ಜನ ಇದ್ದಾರೆ. ಇನ್ನೂ ದೂರ ಇದೆ ಫ್ರೆಂಡ್ಸ್. ಮತ್ತೆ ಎಲ್ಲಿ ಜನ ಅಂತ ಕೇಳಿದ್ರಿ. ನೋಡಿ ಫ್ರೆಂಡ್ಸ್, ಅಂತೂ ಇಂತೂ ದರ್ಗಾದ ಹತ್ರ ಬಂದ್ಬಿಟ್ವಿ. ಬಂದಮೇಲೆ ನಮ್ಮ ಸ್ಕೂಟಿ ನಮ್ಮ ಅಣ್ಣ ಎಲ್ಲಿ ಬಿಡಮ್ಮ ಎಲ್ಲಿ ಬಿಡಮ್ಮ ಅಂತ ಥಿಂಕ್ ಮಾಡ್ತಿದ್ದ. ಹೊಡಿ ಆದಷ್ಟು ಎಲ್ಲಿ ತನಕ ಹೋಗುತ್ತೆ ಅಲ್ಲಿ ತನಕ ಹೊಡಿ ಅಂತಂದ್ವಿ. ಮತ್ತು ಅಂದ ಬಳಿಕ ಅವನು ಅದ್ರ ತಮ್ಮ ಬಾ ಅಂತಂದು ಹೊಂಟ್ವಿ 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 ಹೊಂಟ್ವಿ. ಆದರೂ ಇನ್ನೂ ದೂರ ಇತ್ತು, ಇಷ್ಟು ದೂರ ನಡ್ಕೊಂಬರಂಬ ನಡ್ಕೊಂಬರಂಬ ಅಂದ. ಆದ್ರೆ ನಾನು ಬಿಡಲಿಲ್ಲ. ಅಂತೂ ದರ್ಗಾದ ಹತ್ರ ಬಂದ್ವಿ. ದರ್ಗಾದ ಹತ್ರ ಬಂದು ಇಲ್ಲೇ ಲಾಸ್ಟ್ ಅಂತಂದು ಸ್ಟಾಪ್ ಮಾಡಿದ್ವಿ. ಸ್ಟಾಪ್ ಮಾಡಿ ಸ್ಕೂಟಿ ತಬ್ಬಿ ಮತ್ತೆ ನಡ್ಕೊತ ಹೊಂಟ್ವಿ. ನಮ್ಮ ಅಣ್ಣನ ತಲೆ ಕಾಣುತ್ತೆ, ಮತ್ತು ಅದರ ಒಂದು ಬಾಡಿ ಕಾಣವಲ್ತೆ. ಒಂದು ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ಜನ, ಅಬ್ಬಬ್ಬಬ್ಬ. ಇನ್ನೂ ರಶ್ ಇಲ್ಲ ಅಂತೆ, ರಶ್ ಇದ್ರೆ ಇನ್ನೂ ಹೆಂಗಿತ್ತು ಏನು. ಇದು ಮೂಲಲಿಯ ಅಲೈಕುಣಿ. ಮತ್ತು ಇಲ್ಲಿ ಒಳಗೆ ಹೋಗ್ಬರ್ರಿ, ಸಕ್ಕರೆ ಹೊಸಕಂತ ಹೊಂಟೀವಿ. ನಮ್ಮ ಅಣ್ಣ ನೋಡಿದ್ರೆ ಬರೀ ಕಂಪ್ನಿ ಒಳಗೆ ಬಿಸಿ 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 ಬಿಸ್ನೆಸ್ ಬಗ್ಗೆ ಕಾಲ್ನಲ್ಲಿ ಮಾತಾಡಿದ್ದ ಮಾತಾಡಿದ್ವಿ. ಬರ್ರಿ ನಮ್ಮ ಅಣ್ಣನ ಬಿಡ್ರಿ, ನೋಡಂಬರ್ರಿ, ಒಳಗೆ ಹೋಗ್ಬರ್ರಿ. ಒಳಗೆ ಹೋಗಿ ದರ್ಶನ ತಗೊಂಡು ಮತ್ತು ಸಕ್ಕರೆ ಹೊಸಂದು ಹೋಗಂಬ್ರಿ. ಇಲ್ಲಿ ಬಂದ್ಬಿಟ್ಟು ಬಿಡ್ರಿ, ಆದರೂ ಇಲ್ಲಿ ನೋಡಿ ಎಷ್ಟು ರಶ್ ಇದೆ ಅಂತ.
ಹ್ಞೂ ಇಲ್ಲಿ ಒಬ್ಬರನ್ನ ಕೇಳಿದ್ವಿ, ಆದರೂ ಎಷ್ಟು ರಶ್ ಐತೆ ಅಂದರು. ಅವ್ರು ಏನಂತಾರೆ ಗೊತ್ತಾ, ಏ ಇನ್ನದು ಕಮ್ಮಿ, ಇನ್ಮೇಲೆ ಬರ್ತಾರಂದರು. ಮತ್ತು ಹಾಂ ಅಂತಂದು ಹೋದ್ವಿ ಒಳಗೆ. ಬನ್ನಿ ಒಳಗೆ ಹೋಗೋಣ ಬನ್ನಿ, ಎಲ್ಲರೂ ಸಹ ಮಾಡ್ತಾರಂತ ಮತ್ತು ನಾವು ಸಹ ಮಾಡಿ ಹೊಂಟ್ವಿ. ಎಲ್ಲರೂ ಇದ್ದಂಗೆ ಇರ್ಬೇಕಲ್ಲ. ನಮ್ಮ ಅಣ್ಣ ಅಂಕರು ಏ ಸಮಾಡಲ್ಲಿ ವಿಡಿಯೋ ಮಾಡೋದು ಬಿಡ ಅಂದ. ಆಯ್ತಣ್ಣ ಅಂತಂದು ಸ ನಾನು ಸಹ ಮಾಡಿ ಒಳಗೆ ಹೊಂಟೆ. ಹೊಂಟ ಮೇಲೆ ನೋಡಿ ಭಾಳಕ್ಕೆ ಎಷ್ಟು ಜನ ನಿಂತಿದಾರ ಬಾಬಾ ಬಾಬಾ. ಯಾಕೆ ಜಾಗ ಭಾಳ ಹಿಂಬಾಗೈತೆ, ಚಲೋ ಆಗದೆ. ಇರ್ಲಿಲ್ಲ ಅಂದ್ರೆ ಇನ್ನೂ ಭಾಳ ಕಷ್ಟ ಐತೆ ನೋಡಿ. ಎಷ್ಟಾದರೂ ಎಷ್ಟಾದರೂ ರಶ್ ಇದೆ. ಪೊಲೀಸರಂಕರು ಸಿಕ್ಕಾಪಟ್ಟೆ ಬಂದಾರ. ಜನ ನೋಡಿ ಸುತ್ತಮುತ್ತ ಬಾಬಾ. ಹ್ಞೂ ಒಳಗಡೆ ಕುಂತಿದ್ದಾರೆ ಎಲ್ಲ ಇದ್ದವರುಗಳು. ಕಾಣ್ತಿಲ್ಲವಲ್ಲ, ಕಾಣಿಸ್ತಾರೆ ಬರ್ರಿ ನೋಡ್ರಿ. ಎಲ್ಲರೂ ಮೈಕ್ನಾಗ ಅನೌನ್ಸ್ ಮಾಡಕತ್ತಾರ. ಹ್ಞೂ ಒಳಗೆ ಹೊಂಟ್ನೆ ರೀ, ಒಳಗೆ ಹೊಂಟೀನಿ ನೋಡ್ರಿ. ನಾನು ಕಟಿಂಗ್ ಮಾತ್ರ ಬಾಬಾ ಏನು ಕಾಣಿಸ್ತೈತೆ ಅಂತ, ಏನು ತಲೆ ನೋಡ್ರಿ. ಅಲ್ಲದೆ ಅವ್ರು ಹೆಂಗೆ ಕುಂತ್ಕೊಂಡು. ಹ್ಞೂ ಹ್ಞೂ ನಮ್ಮ ಅಣ್ಣ ಹುಡುಕಾಡಕತ್ ಬಿಡ್ನಿ, ಎಲ್ಲಿ ಕಳೆದೋದ್ನ ಕಳೆದೋದ್ನಂತ. ಬಾರೋ ಅಣ್ಣ ಬಾರೋ ಅಣ್ಣ ಅಂದೆ. ಇಲ್ಲಿ ಕೊಟ್ವಿ. ಮತ್ತೆ ಇವರು ಕಾಣಿಕೆ ಕೊಡ್ರಿ ಕಾಣಿಕೆ ಕೊಡ್ರಿ ಅಂದರೆ, ಆಮೇಲೆ ಆಯ್ತು ಅಣ್ಣ ಅಂತಂದು ನಮ್ಮ ಅಣ್ಣನ ತಕ ಮತ್ತು ನನ್ನ ತಕ ಫೋನ್ಪೇ ಇರುತ್ತೆ, ಚೇಂಜ್ ಇದ್ದಿಲ್ಲ. ಹಂಗಾಗಿ ನಮ್ಮ ಅಣ್ಣ ಕಾಣಿಕೆ ಕೊಡು ಅಂತಂದು ಇಸ್ಕೊಂಡು ಕಾಸಿ ಕೊಟ್ಟು ಕಾಸಿ ವಾಪಸ್ ಹೊಂಟ್ನಿ. ವಾಪಸ್ ಹೊಂಟು ಮತ್ತೆ ಮೇಲೆ ಕೈ ಹಿಡ್ದಿದ್ನೆಲ್ಲ ಹೊಳ್ಳಿ ವಾಪಸ್ ಕಸನ ಕೂತ್ರು ಸಕ್ರೆ ಸಕ. ಏ ಇಲ್ರಿ ಆಗ್ಯದಂತ ಹೊಳ್ಳಿ ಅವ್ರಿಗೆ ಕೈ ಬಿಡ್ನೆ. ಹ್ಞೂ ಆದ್ರೆ ನೋಡ್ರಿ ಸಕ್ಕರೆ ಉಸೋದು ಎಷ್ಟು ಸ್ಪೀಡು ಏನು ಕತೆ, ಏನೋ ಒಂಥರ ಖುಷಿ ಅನ್ನಿಸ್ತು. ಮತ್ತು ನೋಡ್ರಿ ಇಲ್ಲೆಲ್ಲ ನಮ್ಮನ್ನು ನೋಡಿ ಎಲ್ಲ ಕ್ಯಾಮ್ರಾ ತೊಗೊಂಡು ವೀಡಿಯೋ ಮಾಡಾಕತ್ತಾರೆ. ವೀಡಿಯೋ ಮಾಡ್ಕೊಂತಾರ ಮಾಡ್ಕೊಂತಾರ ಬಾಬಾ ಹಂಗೆ ಅಂತಾರಲ್ಲ ನಮ್ಮ ಕಡೆಗೆ, ಒಂದು ಕುರಿ ಆಳಕ್ಕೆ ಬಿತ್ತಂದ್ರೆ ಓಸು ದಬ ದಬ ಬಿದ್ದು ಬಿಡ್ತಾವ ಅಂತಾರಲ್ಲ, ಹಂಗೆ ವೀಡಿಯೋ ಮಾಡ್ಕೊಳಕತ್ರ. ಪೋಸ್ಟ್ ಏನು ಕ್ಯಾಮ್ರಾ ಯಾರ್ದು ಇದ್ದಿಲ್ಲ. ಹ್ಞೂ ಮತ್ತು ನಮ್ಮಣ್ಣ ಬಾಪ ಕಲ್ಸಕ್ರೆ ತಗೋ ತಗೋ ಅಂತಂದ. ನಾನು ತಗೊಂಡೆ. ತಗೊಂಡು ಮತ್ತೆ ಕಲ್ಸಕ್ರೆ ಸಹ ಮಾಡಿ ಬಾಯಿ ಒಳಗೆ ಹಾಕ್ಯಂದೆ. ಹಾಕ್ಯಂದು ಹೊಂಟಿವಿ ನೋಡ್ರಿ. ಹೊಂಟ್ವಿ. ಇಲ್ಲಿ ಆಯಾ ಪಟ್ಟಿ ಬರ್ಸರು ಬರ್ಸರ ಅಂತಂದು ಬರ್ಸ ಅನ್ನಕತ್ತಿದ್ರು. ನಮ್ಮ ತಗ ಬರ್ಸಕ್ಕೆ ಏನೈತ್ರಿ ಮ ಎಲ್ಲ ಎಲ್ಲ ಆತಂದ ದೊಡ್ಡತಂದ ಅಂತಂದು ಹೊರಗೆ ಹೊಂಟಿವ್ರಿ ಈಗ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.